Akashvani Mangalore.
BANULI ಶಾಲೆ ಬಾನತರಂಗದ ಶಾಲೆ,
BANULI ಶಾಲೆ ಎಸ್ಎಸ್ಎಲ್ಸಿ ಪರೀಕ್ಷಾ ಸಿದ್ಧತೆ ಕಾರ್ಯಕ್ರಮ. ಇಂದಿನ ವಿಷಯ ಗಣಿತ ಭಾಗ ಒಂದು. ಭಾಗವಹಿಸುವವರು ಕಿಟ್ಟೆಲ್ ಮೆಮೋರಿಯಲ್ ಪ್ರೌಢಶಾಲೆ ಇಲ್ಲಿನ ಶಿಕ್ಷಕರಾದ ರಘುನಾಥ್ ಭಟ್.
ಕಲಿಕೆಯ ಶಾಲೆ ಜ್ಞಾನ ಗಂಗೆಯ ಶಾಲೆ. ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಬನ್ನಿ ಗೆಳೆಯರೇ, ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಬನ್ನಿ ಗೆಳೆಯರೇ.
ವಿದ್ಯಾರ್ಥಿಗಳೇ ನಮಸ್ಕಾರ. ನೀವು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳಲ್ಲಿ ಪ್ರಥಮ ಬಾರಿ ಪಬ್ಲಿಕ್ ಪರೀಕ್ಷೆಯನ್ನು ಎದುರಿಸುವರಿದ್ದೀರಾ. ಇದಕ್ಕಾಗಿ ತುಂಬ ತಯಾರಿಯನ್ನು ಪುನರಾವರ್ತನೆಯನ್ನು ಮಾಡಬೇಕಾಗಿದೆಯಲ್ಲವೇ? ಮಧ್ಯಾವಧಿ ಪರೀಕ್ಷೆಯಲ್ಲಿ ಗಣಿತದಲ್ಲಿ ನೀವು ಗಳಿಸಿದ ಅಂಕಗಳನ್ನು ಒಂದು ಬಾರಿ ನೆನಪಿಸಿಕೊಳ್ಳಿ. ಇನ್ನೂ ಹೆಚ್ಚಿನ ಉತ್ತಮ ಅಂಕಗಳನ್ನು ಪಡೆಯುವ ಗುರಿ ನಿಮ್ಮದಾಗಿರಬೇಕಲ್ಲವೇ? ಹತ್ತನೇ ತರಗತಿಯ ಗಣಿತ ವಿಷಯದಲ್ಲಿ ಎರಡು ಭಾಗಗಳಿದ್ದು, ಭಾಗ ಒಂದರಲ್ಲಿ ಏಳು ಪಾಠ ಹಾಗೂ ಭಾಗ ಎರಡರಲ್ಲಿ ಏಳು ಪಾಠಗಳಿವೆ. ಗಣಿತ ಪಬ್ಲಿಕ್ ಪರೀಕ್ಷೆಯಲ್ಲಿ ಎಂಬತ್ತು ಅಂಕದ ಪ್ರಶ್ನೆ ಪತ್ರಿಕೆ ಇದ್ದು ಮೂವತ್ತ ಎಂಟು ಪ್ರಶ್ನೆಗಳು ಇರುತ್ತವೆ. ನೀವು ಮಧ್ಯಾವಧಿ ಪರೀಕ್ಷೆಯಲ್ಲಿ ಗಣಿತ ಪ್ರಶ್ನೆ ಪತ್ರಿಕೆಯಲ್ಲಿ ಗಮನಿಸಿದಂತೆ ಬಹು ಆಯ್ಕೆಯ ಒಂದು ಅಂಕದ ಎಂಟು ಪ್ರಶ್ನೆ ಅಂದರೆ ಎಂಟು ಅಂಕಗಳು, ಅತಿ ಕಿರು ಉತ್ತರ ಮಾದರಿ ಒಂದು ಅಂಕದ ಎಂಟು ಪ್ರಶ್ನೆ ಅಂದರೆ ಎಂಟು ಅಂಕಗಳು, ಕಿರು ಉತ್ತರದ ಎರಡು ಅಂಕದ ಎಂಟು ಪ್ರಶ್ನೆಗಳು ಅಂದರೆ ಹದಿನಾರು ಅಂಕಗಳು, ದೀರ್ಘ ಉತ್ತರದ ಮೂರು ಅಂಕದ ಒಂಬತ್ತು ಪ್ರಶ್ನೆಗಳು ಅಂದರೆ ಇಪ್ಪತ್ತೇಳು ಅಂಕಗಳು, ದೀರ್ಘ ಉತ್ತರದ ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳು ಅಂದರೆ ಹದಿನಾರು ಅಂಕಗಳು, ದೀರ್ಘ ಉತ್ತರದ ಐದು ಅಂಕಗಳ ಒಂದು ಪ್ರಶ್ನೆ ಐದು ಅಂಕಗಳು. ಈ ರೀತಿ ಎಂಬತ್ತು ಅಂಕಗಳಲ್ಲಿ ಪ್ರಶ್ನೆ ಪತ್ರಿಕೆ ಇರುತ್ತದೆ. ಇದಕ್ಕಾಗಿ ನಿಮಗೆ ಮೂರು ಗಂಟೆ ಹದಿನೈದು ನಿಮಿಷವನ್ನು ಕೊಡಲಾಗುತ್ತದೆ. ಆ ಮೂರು ಗಂಟೆ ಹದಿನೈದು ನಿಮಿಷಗಳಲ್ಲಿ ಹದಿನೈದು ನಿಮಿಷವು ಪ್ರಶ್ನೆ ಪತ್ರಿಕೆಯನ್ನು ನೋಡುವುದಕ್ಕಾಗಿ ಮತ್ತು ಅದನ್ನು ಸರಿಯಾಗಿ ತಿಳಿದುಕೊಳ್ಳುವುದಕ್ಕಾಗಿದೆ. ಈ ವರ್ಷದ ಪಠ್ಯದಲ್ಲಿ ವಿದ್ಯಾರ್ಥಿಯ ಕೌಶಲ ಮಟ್ಟವನ್ನು ಅಳೆಯುವ ಪ್ರಶ್ನೆಗಳಲ್ಲಿ ಕಡಿತವಾಗಿರುತ್ತದೆ. ಕೇವಲ ನಾಲ್ಕು ಅಂಕದ ಗ್ರಾಫನ್ನು ಮಾತ್ರ ಕೇಳಲಾಗುತ್ತದೆ. ಅನ್ವಯಕ್ಕೆ ಸಂಬಂಧಿಸಿ ಇಪ್ಪತ್ತು ಅಂಕಗಳು, ತಿಳುವಳಿಕೆಗೆ ಸಂಬಂಧಿಸಿ ನಲವತ್ನಾಲ್ಕು ಅಂಕಗಳು, ಸ್ಮರಣೆಗೆ ಸಂಬಂಧಿಸಿ ಹನ್ನೆರಡು ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಮಕ್ಕಳೇ, ಈಗ ನೀವು ಅಧ್ಯಾಯವಾರು ಕಲಿಕಾಂಶಗಳಿಗನುಗುಣವಾಗಿ ಪರೀಕ್ಷೆಯಲ್ಲಿ ಕೇಳಬಹುದಾದ ಪ್ರಶ್ನೆಗಳ ವಿಧಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯ ಪಾಠ ವಾಸ್ತವ ಸಂಖ್ಯೆಗಳು. ಈ ಪಾಠದಲ್ಲಿ ಕೆಲವೊಂದು ಮುಖ್ಯ ವಿಷಯಗಳನ್ನು ನೀವು ನೆನಪು ಮಾಡಬೇಕಾಗಿದೆ. ಮಕ್ಕಳೇ, ನೀವು ಒಂದು ಬರೆಯುವ ಪುಸ್ತಕವನ್ನು ಹತ್ತಿರ ಇಟ್ಟುಕೊಂಡಿದ್ದೀರಲ್ಲವೇ? ಕೆಲವೊಂದು ವಿಷಯಗಳನ್ನು ಪಾಯಿಂಟ್ ಮಾಡಿಕೊಳ್ಳಿ, ಬರೆಯಿರಿ ಮಕ್ಕಳೇ. ಮೊದಲನೇದಾಗಿ ಅಂಕಗಣಿತದ ಮೂಲ ಪ್ರಮೇಯದ ನಿರೂಪಣೆಯನ್ನು ಕೇಳಬಹುದು. ಒಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯುವುದನ್ನು ಕೇಳಬಹುದು. ಒಂದು ಉದಾಹರಣೆ ಹೇಳ್ತೇನೆ. ನಲವತ್ತು ಎಂಬ ಒಂದು ಸಂಖ್ಯೆ ಕೊಟ್ಟಿದ್ದಾರೆ. ಇದನ್ನು ಅವಿಭಾಜ್ಯ ಅಪವರ್ತನಗಳಾಗಿ ನೀವು ಬರೆಯಬೇಕಾದರೆ ಅದನ್ನು ಅವಿಭಾಜ್ಯ ಸಂಖ್ಯೆಗಳಿಂದ ಭಾಗಿಸುತ್ತಾ ಹೋಗಬೇಕು. ಎರಡು ಗುಣಿಸು ಎರಡು ಗುಣಿಸು ಎರಡು ಗುಣಿಸು ಐದು, ಈ ರೀತಿ ಅವಿಭಾಜ್ಯ ಅಪವರ್ತನಗಳು ಸಿಗುತ್ತವೆ. ಅದನ್ನು ಕೊನೆಯದಾಗಿ ಎರಡರ ಘಾತ ಮೂರು ಗುಣಿಸು ಐದು ಎಂಬುದಾಗಿ ಬರೆಯಬೇಕು. ಇನ್ನು ಎರಡು ಸಂಖ್ಯೆಗಳ ಮಾಸ ಆ ಮತ್ತು ಲಾಸ ಆ ಕಂಡುಹಿಡಿಯುವುದರ ಮತ್ತು ಅವುಗಳ ಸಂಬಂಧ ಇವುಗಳನ್ನು ಕೂಡ ನಾವು ತಿಳಿದುಕೊಳ್ಳಬೇಕು. ಎ ಮತ್ತು ಬಿ ಎಂಬ ಎರಡು ಸಂಖ್ಯೆಗಳನ್ನು ಕೊಟ್ಟಾಗ ಅವುಗಳ ಮಾಸ ಆ ಎಚ್ ಮತ್ತು ಲಾಸ ಆ ಎಲ್ ಆದಾಗ ಅವುಗಳ ಸಂಬಂಧವನ್ನು ನೆನಪಿಸಿಕೊಳ್ಳಿ. ಎ ಗುಣಿಸು ಬಿ ಸಮ ಎಚ್ ಗುಣಿಸು ಎಲ್ ಅಂದರೆ ಬೀಜೋಕ್ತಿಗಳ ಅಥವಾ ಸಂಖ್ಯೆಗಳ ಗುಣಲಬ್ಧವು ಅವುಗಳ ಮಾಸ ಆ ಮತ್ತು ಲಾಸ ಆಗಳ ಗುಣಲಬ್ಧಕ್ಕೆ ಸಮವಾಗಿದೆ. ಈ ಸಂಬಂಧವನ್ನು ಒಂದು ಅಂಕದ ಪ್ರಶ್ನೆಗೂ ಕೂಡ ಬಹು ಆಯ್ಕೆಯಲ್ಲಿ ಅಥವಾ ಅತಿ ಕಿರು ಉತ್ತರದ ಪ್ರಶ್ನೆಯಲ್ಲಿ ಕೇಳಬಹುದು. ಈ ಎ ಗುಣಿಸು ಬಿ ಸಮ ಎಚ್ ಗುಣಿಸು ಎಲ್ ಇದನ್ನು ಬೇರೆ ಬೇರೆ ರೂಪದಲ್ಲಿ ಪರಿವರ್ತನೆ ಮಾಡಿ ನಾಲ್ಕು ಉತ್ತರಗಳನ್ನು ಕೊಟ್ಟು ಸರಿಯಾದ ಉತ್ತರವನ್ನು ಬರೆಯಲು ನಿಮಗೆ ತಿಳಿಸಬಹುದು. ಇದರಲ್ಲಿ ಇನ್ನೊಂದು ಪ್ರಶ್ನೆಯನ್ನು ಗಮನಿಸಿ. ಎರಡು ಸಂಖ್ಯೆಗಳ ಮಾಸ ಆ ಮತ್ತು ಲಾಸ ಆಗಳು ಕ್ರಮವಾಗಿ ನಾಲ್ಕು ಮತ್ತು ಅರವತ್ತು ಆಗಿವೆ. ಇನ್ನೊಂದು ಸರ್ತಿ ಹೇಳ್ತೇನೆ. ಎರಡು ಸಂಖ್ಯೆಗಳ ಮಾಸ ಆ ಮತ್ತು ಲಾಸ ಆಗಳು ಕ್ರಮವಾಗಿ ನಾಲ್ಕು ಮತ್ತು ಅರವತ್ತು ಆಗಿವೆ. ಒಂದು ಸಂಖ್ಯೆ ಹನ್ನೆರಡು, ಹಾಗಾದರೆ ಇನ್ನೊಂದು ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಅದಕ್ಕೆ ನೀವು ಎ ಗುಣಿಸು ಬಿ ಸಮ ಎಚ್ ಗುಣಿಸು ಎಲ್ ಸಂಬಂಧವನ್ನು ಉಪಯೋಗಿಸಬೇಕಾಗುತ್ತದೆ. ಇನ್ನು ಈ ಪಾಠದಲ್ಲಿ ವರ್ಗಮೂಲ ಎರಡು ಅಥವಾ ವರ್ಗಮೂಲ ಮೂರು ಅಥವಾ ವರ್ಗಮೂಲ ಐದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವ ಪ್ರಶ್ನೆಯು ಕೂಡ ಕೇಳಬಹುದು.
ಇನ್ನೊಂದು ಕಲಿಕಾಂಶ ಎ ಪ್ಲಸ್ ವರ್ಗಮೂಲ ಬಿ ರೂಪದ ಸಂಖ್ಯೆಯನ್ನು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವ ಪ್ರಶ್ನೆಯು ಕೂಡ ಎರಡು ಅಂಕಗಳಿಗೆ ಬರಬಹುದು. ಉದಾಹರಣೆ ಹೇಳ್ತೇನೆ ಮಕ್ಕಳೇ, ಐದು ಪ್ಲಸ್ ವರ್ಗಮೂಲ ಎರಡು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಅಥವಾ ಮೂರು ಮೈನಸ್ ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಹೀಗೆ ಈ ಒಂದನೇ ಪಾಠದಲ್ಲಿ ಇಷ್ಟು ವಿಷಯಗಳ ಕಲಿಕಾಂಶಗಳಿಗೆ ಸಂಬಂಧಿಸಿ ಪ್ರಶ್ನೆಗಳನ್ನು ನಾವು ನಿರೀಕ್ಷಿಸಬಹುದು. ಇನ್ನು ಎರಡನೇ ಪಾಠಕ್ಕೆ ಮುಂದುವರಿಯೋಣ. ಎರಡನೇ ಪಾಠವು ಬಹುಪದೋಕ್ತಿಗಳು. ಇಲ್ಲಿ ನೀವು ಮುಖ್ಯವಾಗಿ ಬಹುಪದೋಕ್ತಿಯ ಆದರ್ಶ ರೂಪಗಳನ್ನು ಸರಿಯಾಗಿ ತಿಳಿದುಕೊಳ್ಳಬೇಕು. ಮೊದಲನೇದಾಗಿ ರೇಖಾತ್ಮಕ ಬಹುಪದೋಕ್ತಿಯ ಆದರ್ಶ ರೂಪ ನೆನಪಿಸಿಕೊಳ್ಳಿ ಮಕ್ಕಳೇ. ಪಿ ಆಫ್ ಎಕ್ಸ್ ಸಮ ಎ ಎಕ್ಸ್ ಪ್ಲಸ್ ಬಿ. ಹಾಗೆ ವರ್ಗ ಬಹುಪದೋಕ್ತಿ ಪಿ ಆಫ್ ಎಕ್ಸ್ ಸಮ ಎ ಎಕ್ಸ್ನ ವರ್ಗ ಕೂಡಿಸು ಬಿ ಎಕ್ಸ್ ಪ್ಲಸ್ ಸಿ. ಘನ ಬಹುಪದೋಕ್ತಿ ಪಿ ಆಫ್ ಎಕ್ಸ್ ಸಮ ಎ ಎಕ್ಸ್ನ ಘನ ಪ್ಲಸ್ ಬಿ ಎಕ್ಸ್ನ ವರ್ಗ plus C X plus D. ಇವುಗಳನ್ನು ಸರಿಯಾಗಿ ನೀವು ನೆನಪು ಮಾಡಿಕೊಳ್ಳಬೇಕು. ಇದರೊಂದಿಗೆ ಬಹುಪದೋಕ್ತಿಯ ಡಿಗ್ರಿ ಎಂಬುದನ್ನು ಕೂಡ ಪ್ರಶ್ನೆಯಲ್ಲಿ ಕೇಳಬಹುದು. ಉದಾಹರಣೆಗೆ ನೋಡಿ, ಮೂರು ಎಕ್ಸ್ನ ವರ್ಗ ಮೈನಸ್ ಐದು ಎಕ್ಸ್ನ ಘಾತ ನಾಲ್ಕು ಪ್ಲಸ್ ಎಕ್ಸ್ನ ಘನ ಮೈನಸ್ ಐದು. ಈ ಬಹುಪದೋಕ್ತಿಯ ಡಿಗ್ರಿಯನ್ನು ಬರೆಯಿರಿ. ಆಗ ನೀವು ಚರಾಕ್ಷರದ ಅತಿ ದೊಡ್ಡ ಘಾತಸೂಚಿ ಯಾವುದು ಎಂಬುದನ್ನು ನೀವು ತಿಳಿದುಕೊಂಡು ಬರೆಯಬೇಕು. ಅದರ ಸಹಗುಣಕಗಳನ್ನು ದಯವಿಟ್ಟು ಗಮನಿಸಬೇಡಿ. ಚರಾಕ್ಷರದ ಅತಿ ದೊಡ್ಡ ಘಾತಸೂಚಿಯನ್ನು ನೀವು ತಿಳಿಸಬೇಕು. ಅಲ್ಲಿ ಆ ಬಹುಪದೋಕ್ತಿಯು ಏರಿಕೆ ಕ್ರಮದಲ್ಲಿ ಇಲ್ಲದಿರಬಹುದು, ಪದಗಳು ಆಚೆ ಈಚೆ ಇರಬಹುದು. ಘಾತಸೂಚಿ ಅತಿ ಹೆಚ್ಚು ಇರುವಂತಹ ಪದದ ಘಾತಸೂಚಿ ಯಾವುದು ಎಂಬುದನ್ನು ನೀವು ತಿಳಿದುಕೊಳ್ಳಬೇಕು ಮಕ್ಕಳೇ. ಇನ್ನು ಮುಂದಿನ ಕಲಿಕಾಂಶ ರೇಖಾತ್ಮಕ ಬಹುಪದೋಕ್ತಿಯ ಶೂನ್ಯತೆ. ಪಿ ಆಫ್ ಎಕ್ಸ್ ಸಮ ಎ ಎಕ್ಸ್ ಪ್ಲಸ್ ಬಿ ರೂಪದಲ್ಲಿರುವ ರೇಖಾತ್ಮಕ ಬಹುಪದೋಕ್ತಿಗೆ ಶೂನ್ಯತೆ ಅಂತ ಅಂದರೆ ಅದು ಪಿ ಆಫ್ ಎಕ್ಸ್ ಸಮ ಮೈನಸ್ ಬಿ ಭಾಗಿಸು ಎ ಎಂದು ಆಗುತ್ತದೆ. ಒಂದು ಉದಾಹರಣೆ ನೋಡಿ. ಪಿ ಆಫ್ ಎಕ್ಸ್ ಸಮ ಎರಡು ಎಕ್ಸ್ ಮೈನಸ್ ಐದು. ಇದನ್ನು ಎರಡು ಎಕ್ಸ್ ಸಮ ಐದು, ಎಕ್ಸ್ ಸಮ ಐದು ಭಾಗಿಸು ಎರಡು ಈ ರೀತಿಯಾಗಿ ಆ ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಬೇಕು. ಇಂತಹ ಪ್ರಶ್ನೆಯನ್ನು ಒಂದು ಅಂಕಕ್ಕೆ ಕೇಳಬಹುದು. ಇನ್ನು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕೂಡ ಕೇಳಬಹುದು. ಒಂದು ನೆನಪಿಟ್ಟುಕೊಳ್ಳಿ, ರೇಖಾತ್ಮಕ ಬಹುಪದೋಕ್ತಿಗೆ ಒಂದು ಶೂನ್ಯತೆ ಮಾತ್ರ ಇದ್ದರೆ ವರ್ಗ ಬಹುಪದೋಕ್ತಿಗೆ ಎರಡು ಶೂನ್ಯತೆಗಳು ಇವೆ. ಇನ್ನು ಈ ಬಹುಪದೋಕ್ತಿಯ ನಕ್ಷೆಯನ್ನು ಕೂಡ ನಿಮಗೆ ಕೊಡಬಹುದು. ಒಂದು ಅಂಕಕ್ಕೆ ಬಹು ಆಯ್ಕೆಯ ಪ್ರಶ್ನೆಯಲ್ಲಿ ಒಂದು ನಕ್ಷೆ ಅಥವಾ ಗ್ರಾಫನ್ನು ಕೊಡ್ತಾರೆ. ಆ ನಕ್ಷೆಯಲ್ಲಿ ಎಷ್ಟು ಶೂನ್ಯತೆಗಳಿವೆ ಎಂಬ ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಆಗ ನೀವು ಗಮನಿಸುವಂತಹ ವಿಷಯ ಏನು ಅಂದರೆ, ಆ ನಕ್ಷೆಯು ಎಕ್ಸ್ ಅಕ್ಷವನ್ನು ಎಷ್ಟು ಬಾರಿ ಛೇದಿಸುತ್ತದೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಎರಡು ಬಾರಿ ಛೇದಿಸಿದರೆ ಆಗ ಎರಡು ಶೂನ್ಯತೆಗಳಿವೆ ಎಂದು ಅರ್ಥ. ಮೂರು ಬಾರಿ ಛೇದಿಸಿದರೆ ಮೂರು ಶೂನ್ಯತೆಗಳಿವೆ ಎಂದು ಅರ್ಥ. ಹೀಗೆ ಆ ದತ್ತ ಅಥವಾ ಕೊಟ್ಟ ಗ್ರಾಫ್ ಬಹುಪದೋಕ್ತಿಯು ಎಕ್ಸ್ ಅಕ್ಷವನ್ನು ಎರಡು ಬಾರಿ ಆಗಿರಬಹುದು, ಮೂರು ಬಾರಿ ಆಗಿರ್ಬೋದು, ನಾಲ್ಕು ಬಾರಿ ಆಗಿರ್ಬೋದು, ಎಕ್ಸ್ ಅಕ್ಷವನ್ನು ಛೇದಿಸಬಹುದು. ಆಗ ನೀವು ಎಷ್ಟು ಬಾರಿ ಅಕ್ಷವನ್ನು ಭೇದಿಸುತ್ತದೆ ಎಂಬುದನ್ನು ತಿಳಿದುಕೊಂಡು ಆ ಸಂಖ್ಯೆಯನ್ನು ಬರೆದರೆ ಆಯಿತು. ಇನ್ನು ಈ ಪಾಠದಲ್ಲಿ ಇನ್ನೊಂದು ಕಲಿಕಾಂಶ ನೆನಪು ಮಾಡಿಕೊಳ್ಳಿ. ಬಹುಪದೋಕ್ತಿಯ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಣ ಸಂಬಂಧವನ್ನು ಸೂಚಿಸುವಂತಹ ಕಲಿಕಾಂಶ. ನಿಮಗೆ ತಿಳಿದಿರುವಂತೆ ಒಂದು ವರ್ಗ ಬಹುಪದೋಕ್ತಿಗೆ ಎರಡು ಶೂನ್ಯತೆಗಳು ಇರುತ್ತವೆ. ಅವುಗಳನ್ನು ಆಲ್ಫಾ ಮತ್ತು ಬೀಟಾ ಆಗಿ ತೆಗೆದುಕೊಂಡರೆ ಶೂನ್ಯತೆಗಳ ಮೊತ್ತ ಅಂದರೆ ಆಲ್ಫಾ ಪ್ಲಸ್ ಬೀಟಾ ಸಮ ಮೈನಸ್ ಬಿ ಭಾಗಿಸು ಎ, ಇದು ಒಂದು ಸಂಬಂಧ. ಹಾಗೆಯೇ ಶೂನ್ಯತೆಗಳ ಗುಣಲಬ್ಧ ಆಲ್ಫಾ ಗುಣಿಸು ಬೀಟಾ ಸಮ ಸಿ ಭಾಗಿಸು ಎ ಇನ್ನೊಂದು ಸಂಬಂಧವಾಗಿದೆ. ಇನ್ನು ಈ ಪಾಠದಲ್ಲಿ ಪ್ರಶ್ನೆಗಳನ್ನು ಇದಕ್ಕೆ ಸಂಬಂಧಿಸಿ ಕೇಳಲಾಗುತ್ತದೆ. ಒಂದು ಪ್ರಶ್ನೆಯನ್ನು ಗಮನಿಸಿ ಬರೆದುಕೊಳ್ಳಿ. ಪಿ ಆಫ್ ಎಕ್ಸ್ ಸಮ ಎಕ್ಸ್ನ ವರ್ಗ ಪ್ಲಸ್ ಏಳು ಎಕ್ಸ್ ಪ್ಲಸ್ ಹತ್ತು. ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಕಂಡುಹಿಡಿಯಿರಿ. ಒಂದು ಮಾರ್ಕಿನ ಪ್ರಶ್ನೆಯಾಗಿದೆ. ಆಗ ನೀವು ಎ, ಬಿ ಮತ್ತು ಸಿಗಳ ಬೆಲೆಯನ್ನು ಕಂಡುಹಿಡಿಯಬೇಕು. ಈಗ ಈ ಲೆಕ್ಕದಲ್ಲಿ ಎಕ್ಸ್ನ ವರ್ಗ ಪ್ಲಸ್ ಏಳು ಎಕ್ಸ್ ಪ್ಲಸ್ ಹತ್ತು, ಈ ಪ್ರಶ್ನೆಯಲ್ಲಿ ಎ ಅಂದರೆ ಒಂದು, ಬಿ ಅಂದರೆ ಏಳು, ಸಿ ಅಂದರೆ ಹತ್ತು. ಆಲ್ಫಾ ಪ್ಲಸ್ ಬೀಟಾ ಅಂದರೆ ಸಂಬಂಧವನ್ನು ನೆನಪಿಸಿಕೊಳ್ಳಿ, ಮೈನಸ್ ಬಿ ಭಾಗಿಸು ಎ ಅಂದರೆ ಮೈನಸ್ ಏಳು ಭಾಗಿಸು ಒಂದು. ಉತ್ತರವು ಮೈನಸ್ ಏಳು ಆಗಿದೆ. ಇನ್ನೊಂದು ಲೆಕ್ಕವನ್ನು ಬರೆದುಕೊಳ್ಳಿ. ಎಕ್ಸ್ನ ವರ್ಗ ಮೈನಸ್ ಎರಡು ಎಕ್ಸ್ ಮೈನಸ್ ಎಂಟು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ.
ಶೂನ್ಯತೆಗಳು ಹಾಗೂ ಸಹಗುಣಕಗಳ ಸಂಬಂಧವನ್ನು ತಾಳೆ ನೋಡಿರಿ. ಶೂನ್ಯತೆಗಳು ಹಾಗೂ ಸಹಗುಣಕಗಳ ಸಂಬಂಧವನ್ನು ತಾಳೆ ನೋಡಿರಿ. ಇನ್ನೊಂದು ಪ್ರಶ್ನೆ ಸ್ವಲ್ಪ ಬೇರೆ ವಿಧದಲ್ಲಿದೆ ನೋಡಿ, ಇದನ್ನು ಉತ್ತರಿಸುವ. ಶೂನ್ಯತೆಗಳ ಮೊತ್ತ ಮೈನಸ್ ಮೂರು ಹಾಗೂ ಗುಣಲಬ್ಧ ಎರಡು ಆಗಿರುವ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಆಗ ನೋಡಿ, ನೀವು ಆಲ್ಫಾ ಪ್ಲಸ್ ಬೀಟಾ ಎರಡು ಶೂನ್ಯತೆಗಳು, ಅವುಗಳ ಮೊತ್ತ ಮೈನಸ್ ಬಿ ಭಾಗಿಸು ಎ ಅಂದರೆ ಅದರ ಬೆಲೆ ಕೊಟ್ಟಿದ್ದಾರೆ ಮೈನಸ್ ಮೂರು ಅಂತ ಹೇಳಿ, ಅದನ್ನು ಮೈನಸ್ ಮೂರು ಭಾಗಿಸು ಒಂದು ಅಂತ ಹೇಳಿ ತಿಳ್ಕೊಳ್ಬೋದು. ಆಗ ಬಿ ಅಂದರೆ ಮೂರು ಆಗುತ್ತದೆ, ಎ ಅಂದರೆ ಒಂದು ಆಗುತ್ತದೆ. ಹಾಗೆ ಗುಣಲಬ್ಧ ಆಲ್ಫಾ ಗುಣಿಸು ಬೀಟಾ ಸಮ ಸಿ ಭಾಗಿಸು ಎ, ಅಲ್ಲಿ ಕೊಟ್ಟಂತಹ ಬೆಲೆ ಎರಡು, ಅದನ್ನು ಎರಡು ಭಾಗಿಸು ಒಂದು ಎಂದು ಬರೆಯಬಹುದು. ಆಗ ಸಿಯ ಬೆಲೆ ಎರಡು ಮತ್ತು ಎಯ ಬೆಲೆ ಒಂದು ಎಂದು ಆಗುತ್ತದೆ. ನೀವು ವರ್ಗ ಬಹುಪದೋಕ್ತಿಯಲ್ಲಿ ಎ ಸಮ ಒಂದು, ಬಿ ಸಮ ಮೂರು, ಸಿ ಸಮ ಎರಡು ಎಂದಾಯಿತು. ಆಗ ನೀವು ಬಹುಪದೋಕ್ತಿಯನ್ನು ಪಿ ಆಫ್ ಎಕ್ಸ್ ಸಮ ಎ ಎಕ್ಸ್ನ ವರ್ಗ ಕೂಡಿಸು ಬಿ ಎಕ್ಸ್ ಕೂಡಿಸು ಸಿ ರೂಪದಲ್ಲಿ ಬರೆದಾಗ ಎಕ್ಸ್ನ ವರ್ಗ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಎರಡು ಎಂದು ಬರುತ್ತದೆ. ಈ ರೀತಿಯಾಗಿ ಎರಡು ಅಂಕದ ಪ್ರಶ್ನೆಯನ್ನು ಇದರಲ್ಲಿ ಕೇಳಬಹುದು. ಹಾಗೆ ಈ ಪಾಠದಲ್ಲಿ ಹೆಚ್ಚಾಗಿ ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ ಅಥವಾ ಮೂರು ಅಂಕದ ಪ್ರಶ್ನೆಯನ್ನು ನಾವು ನಿರೀಕ್ಷಿಸಬಹುದು. ಮುಂದಿನ ಪಾಠವನ್ನು ತಿಳಿದುಕೊಳ್ಳೋಣ. ನೆನಪಿಸಿಕೊಳ್ಳಿ, ಮೂರನೇ ಪಾಠ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಇಲ್ಲಿ ನಾವು ಆ ರೇಖೆಗಳ ವಿಧಗಳಿಗೆ ಸಂಬಂಧಿಸಿ ಅಥವಾ ಆ ರೇಖೆಗಳಿಗೆ ಎಷ್ಟು ಪರಿಹಾರಗಳಿವೆ ಎಂದು ಸಂಬಂಧಿಸಿ ಒಂದು ಪಟ್ಟಿಯನ್ನು ನಿಮ್ಮ ಪಾಠದಲ್ಲಿ ಕೊಡಲಾಗಿದೆ. ಅದನ್ನು ಸ್ವಲ್ಪ ಸರಿಯಾಗಿ ಅಭ್ಯಾಸ ಮಾಡಿ. ಖಂಡಿತವಾಗಿಯೂ ಒಂದು ಅಂಕದ ಪ್ರಶ್ನೆ ಇದ್ದೇ ಇರುತ್ತದೆ. ಸ್ವಲ್ಪ ಗಮನಿಸೋಣ. ಎರಡು ಜೋಡಿ ಸಮೀಕರಣಗಳನ್ನು ಬರೆಯುವ ರೀತಿ ನೋಡಿ. A one X plus B one Y plus C one, ಇದು ಒಂದನೇ ಸಮೀಕರಣದ ಆದರ್ಶ ರೂಪವಾಗಿ ತೆಗೆದುಕೊಂಡರೆ, ಎರಡನೇ ಸಮೀಕರಣದ ಆದರ್ಶ ರೂಪವನ್ನು A two X plus B two Y plus C two ಎಂದು ಬರೆಯುತ್ತಾರೆ. ಈಗ ಆ ಸಮೀಕರಣಗಳಲ್ಲಿ A one, B one, ಸಿ ಒನ್. ಹಾಗೆಯೇ ಎ ಟು, ಬಿ ಟು ಮತ್ತು ಸಿ ಟುಗಳನ್ನು ಗುರುತಿಸಿದಾಗ ಅವುಗಳ ಅನುಪಾತವನ್ನು ನಾವು ನೋಡಿಕೊಳ್ಳಬೇಕು. ಅಂದರೆ ಎ ಒನ್ ಭಾಗಿಸು ಎ ಟು, ಬಿ ಒನ್ ಭಾಗಿಸು ಬಿ ಟು, ಸಿ ಒನ್ ಭಾಗಿಸು ಸಿ ಟು. ಈ ಮೂರು ಅನುಪಾತಗಳನ್ನು ನಾವು ತಿಳಿದುಕೊಳ್ಳಬೇಕು. ಇಲ್ಲಿ ಎಷ್ಟು ಪರಿಹಾರಗಳು ಅಥವಾ ರೇಖೆಗಳ ವಿಧಗಳು ಎಂಬಂತಹ ವಿಷಯಗಳಲ್ಲಿ ಒಂದು ಪ್ರಶ್ನೆಯನ್ನು ಕೇಳಬಹುದು. ಈಗ ಕೆಲವೊಂದು ಅದರಲ್ಲಿ ಪಾಯಿಂಟ್ಸನ್ನು ಗಮನಿಸಿ. ಛೇದಿಸುವ ರೇಖೆಗಳಾದರೆ ಎ ಒನ್ ಭಾಗಿಸು ಎ ಟು ಸಮವಲ್ಲ ಬಿ ಒನ್ ಭಾಗಿಸು ಬಿ ಟು ಆಗಿರುತ್ತದೆ ಅಲ್ಲವೇ? ರೇಖೆಗಳು ಐಕ್ಯಗೊಳ್ಳುವುದಾದರೆ ಎ ಒನ್ ಭಾಗಿಸು ಎ ಟು ಸಮ ಬಿ ಒನ್ ಭಾಗಿಸು ಬಿ ಟು ಸಮ ಸಿ ಒನ್ ಭಾಗಿಸು ಸಿ ಟು ಎಂಬ ರೂಪದಲ್ಲಿ ಇರುತ್ತದೆ. ಆ ರೇಖೆಗಳು ಸಮಾಂತರವಾಗಿದ್ದರೆ ಆಗ ಎ ಒನ್ ಭಾಗಿಸು ಎ ಟು ಸಮ ಬಿ ಒನ್ ಭಾಗಿಸು ಬಿ ಟು ಸಮವಲ್ಲ ಸಿ ಒನ್ ಭಾಗಿಸು ಸಿ ಟು ರೂಪದಲ್ಲಿ ಇರುತ್ತದೆ. ಪರಿಹಾರಗಳ ಬಗ್ಗೆ ನೋಡುವುದಾದರೆ ಛೇದಿಸುವ ರೇಖೆಗಳಿಗೆ ಅನನ್ಯ ಪರಿಹಾರ ಅಂದರೆ ಒಂದೇ ಒಂದು ಪರಿಹಾರ ಇರುತ್ತದೆ. ಐಕ್ಯಗೊಳ್ಳುವ ರೇಖೆಗಳಿಗೆ ಅನೇಕ ಪರಿಹಾರಗಳು ಇರುತ್ತವೆ ಮತ್ತು ಸಮಾಂತರವಾದ ರೇಖೆಗಳಿಗೆ ಪರಿಹಾರಗಳು ಇರುವುದಿಲ್ಲ. ಈ ವಿಷಯಗಳನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡಿ. ಇದರಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ ಖಂಡಿತ ಇದೆ. ಇದರಲ್ಲಿಯೇ ಒಂದು ಪ್ರಶ್ನೆಯ ಮಾದರಿಯನ್ನು ಗಮನಿಸಿ. ಎ ಒನ್ ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಆರು ಸಮ ಸೊನ್ನೆ. ಬರ್ಕೊಳ್ಳಿ. ಎ ಒನ್ ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಆರು ಸಮ ಸೊನ್ನೆ. ಎ ಟು ಎಕ್ಸ್ ಪ್ಲಸ್ ಒಂಬತ್ತು ವೈ ಮೈನಸ್ ಹನ್ನೆರಡು ಸಮ ಸೊನ್ನೆ. ಈ ರೇಖಾತ್ಮಕ ರೇಖೆಗಳು ಸಮಾಂತರವಾಗಿದ್ದರೆ ಎ ಒನ್ ಮತ್ತು ಎ ಟುಗಳ ಬೆಲೆ ಕಂಡುಹಿಡಿಯಿರಿ. ಇದೊಂದು ಬಹು ಆಯ್ಕೆಯ ಒಂದು ಅಂಕದ ಒಂದು ಪ್ರಶ್ನೆ. ಆಗ ನೀವು ಕೊಟ್ಟಂತಹ ರೇಖಾತ್ಮಕ ಸಮೀಕರಣಗಳ ಜೋಡಿಗಳಲ್ಲಿ ಬಿ ಒನ್ ಮತ್ತು ಬಿ ಟುಗಳ ಅನುಪಾತವನ್ನು ತಿಳಿದುಕೊಳ್ಳಬೇಕು. ಅದಕ್ಕೆ ಸರಿಯಾಗಿ ಎ ಒನ್ ಮತ್ತು ಎ ಟು ಯಾವ ಬೆಲೆಯನ್ನು ಪಡೆಯಬಹುದು ಎಂದು ಕೊಟ್ಟಂತಹ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾವುದು ಎಂದು ತಿಳಿದುಕೊಳ್ಳಬೇಕು. ಈಗ ಈ ಪ್ರಶ್ನೆಗೆ ಎರಡು ಮತ್ತು ಆರು, ಎ ಒನ್ ಅಂದರೆ ಎರಡು, ಎ ಟು ಅಂದರೆ ಆರು ಉತ್ತರವು ಸಿಗುತ್ತದೆ. ಹೀಗೆಯೂ ಕೂಡ ಪ್ರಶ್ನೆಯನ್ನು ಬದಲಾಯಿಸಬಹುದು. ಇನ್ನೊಂದು ಪ್ರಶ್ನೆ ನೋಡಿ. ಎರಡು ಎಕ್ಸ್ ಮೈನಸ್ ಮೂರು ವೈ ಪ್ಲಸ್ ನಾಲ್ಕು ಸಮ ಸೊನ್ನೆ ಮತ್ತು ಮೂರು ಎಕ್ಸ್ ಪ್ಲಸ್ ಐದು ವೈ ಪ್ಲಸ್ ಎಂಟು ಸಮ ಸೊನ್ನೆ ರೇಖಾತ್ಮಕ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇನ್ನೊಂದು ಸರ್ತಿ ಆ ಪ್ರಶ್ನೆ ಹೇಳ್ತೇನೆ, ಬರ್ಕೊಳ್ಳಿ. ಎರಡು ಎಕ್ಸ್ ಮೈನಸ್ ಮೂರು ವೈ ಪ್ಲಸ್ ನಾಲ್ಕು ಸಮ ಸೊನ್ನೆ ಮತ್ತು ಮೂರು ಎಕ್ಸ್ ಪ್ಲಸ್ ಐದು ವೈ ಪ್ಲಸ್ ಎಂಟು ಸಮ ಸೊನ್ನೆ ರೇಖಾತ್ಮಕ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆ. ಈಗ ಗಮನಿಸಬೇಕಾದದ್ದು ಎ ಒನ್ ಭಾಗಿಸು ಎ ಟು ಅನುಪಾತ ಎಷ್ಟು ಅಂತ. ಆಗ ಎರಡು ಭಾಗಿಸು ಮೂರು. ಹಾಗೆ ಬಿ ಒನ್ ಭಾಗಿಸು ಬಿ ಟು ಅದರ ಅನುಪಾತ ಎಷ್ಟು? ಆಗ ಮೈನಸ್ ಮೂರು ಭಾಗಿಸು ಐದು. ಇನ್ನು ಸಿ ಒನ್ ಭಾಗಿಸು ಸಿ ಟು ಅಂದರೆ ನಾಲ್ಕು ಭಾಗಿಸು ಎಂಟು. ಈ ಅನುಪಾತಗಳನ್ನು ಗಮನಿಸಿದರೆ ನಿಮಗೆ ಎ ಒನ್ ಭಾಗಿಸು ಎ ಟು ಸಮವಲ್ಲ ಬಿ ಒನ್ ಭಾಗಿಸು ಬಿ ಟು ಎಂದು ಆ ರೂಪಕ್ಕೆ ಸಿಗುತ್ತದೆ. ಅಂದರೆ ಈ ರೇಖಾತ್ಮಕ ಸಮೀಕರಣಗಳಿಗೆ ಒಂದು ಪರಿಹಾರ, ಅಂದರೆ ಅವುಗಳು ಪರಸ್ಪರ ಛೇದಿಸುವ ರೇಖೆಗಳು ಆಗಿರುತ್ತದೆ. ಇನ್ನು ಈ ಅಧ್ಯಾಯದಲ್ಲಿ ಎರಡು ಅಂಕಗಳ ಒಂದು ಪ್ರಶ್ನೆ ಖಂಡಿತ ನೀವು ನಿರೀಕ್ಷಿಸಬಹುದು. ಪ್ರಶ್ನೆ ಹೇಗಿರುವುದು ಅಂದರೆ, ಈ ಕೆಳಗಿನ ಸಮೀಕರಣಗಳನ್ನು ಬಿಡಿಸಿರಿ ಹಾಗೆ ಕೊಡುತ್ತಾರೆ. ನಿಮಗೆ ನಿಮ್ಮ ಶಿಕ್ಷಕರು ಎರಡು ವಿಧದಲ್ಲಿ ಸಮೀಕರಣಗಳನ್ನು ಬಿಡಿಸುವ ರೀತಿಯನ್ನು ಹೇಳಿರಬಹುದು. ಒಂದನೆಯದಾಗಿ ಆದೇಶ ವಿಧಾನ, ಎರಡನೆಯದಾಗಿ ವರ್ಜ್ಯ ವಿಧಾನ. ನಿಮಗೆ ಯಾವುದು ತುಂಬ ಸುಲಭ ಎಂದು ಅನಿಸುತ್ತದೋ ಆ ವಿಧಾನವನ್ನು ನೀವು ಆಯ್ಕೆ ಮಾಡಿಕೊಳ್ಳಬಹುದು. ಇಲ್ಲಿ ನೀವು ಎರಡು ಅಂಕದ ಪ್ರಶ್ನೆಯಾಗಿರುವುದರಿಂದ ಹಂತಗಳನ್ನು ಗಮನಿಸಿಕೊಂಡು ನಿಮಗೆ ಅಂಕಗಳನ್ನು ಕೊಡುತ್ತಾರೆ. ಒಂದು ಲೆಕ್ಕವನ್ನು ನೀವು ಬರೆದುಕೊಳ್ಳಿ. ಎರಡು ಎಕ್ಸ್ ಪ್ಲಸ್ ಮೂರು ವೈ ಸಮ ಹನ್ನೊಂದು. ಎರಡು ಎಕ್ಸ್ ಪ್ಲಸ್ ಮೂರು ವೈ ಸಮ ಹನ್ನೊಂದು. ಇನ್ನೊಂದು ಸಮೀಕರಣ ಎರಡು ಎಕ್ಸ್ ಮೈನಸ್ ನಾಲ್ಕು ವೈ ಸಮ ಮೈನಸ್ ಇಪ್ಪತ್ತ ನಾಲ್ಕು. ಈಗ ಈ ಎರಡು ಸಮೀಕರಣಗಳನ್ನು ನೀವು ವರ್ಜ್ಯ ವಿಧಾನದ ಮೂಲಕವೂ ಬಿಡಿಸಬಹುದು, ಆದೇಶ ವಿಧಾನದ ಮೂಲಕವೂ ಬಿಡಿಸಬಹುದು. ಆದರೆ ನಿಮಗೆ ಇಲ್ಲಿ ವರ್ಜ್ಯ ವಿಧಾನವು ಹೆಚ್ಚು ಅನುಕೂಲಕರವಾಗಿದೆ ಎಂದು ನಾನು ನಿಮಗೆ ಹೇಳಬಹುದು. ನೀವು ಈ ಸಮೀಕರಣಗಳನ್ನು ಬಿಡಿಸುವಾಗ ಎಕ್ಸ್ನ ಬೆಲೆ ಒಂದೇ ರೀತಿ ಇದೆಯಾ ಅಥವಾ ವೈಯ ಬೆಲೆ ಒಂದೇ ರೀತಿ ಇದೆಯಾ ಎಂಬುದನ್ನು ತಿಳಿದುಕೊಂಡು ಸಮೀಕರಣಗಳನ್ನು ಕೂಡಿಸುವುದು ಅಥವಾ ಸಮೀಕರಣಗಳನ್ನು ಕಳೆಯುವುದು ಮಾಡಿಕೊಂಡು ಒಂದು ಚರಾಕ್ಷರದ ಬೆಲೆಯನ್ನು ಪಡೆಯಬಹುದಾಗಿದೆ. ಅದಾದ ನಂತರ ಆ ಬೆಲೆಯನ್ನು ಕೊಟ್ಟ ಎರಡು ಸಮೀಕರಣಗಳಲ್ಲಿ ಒಂದು ಸಮೀಕರಣದಲ್ಲಿ ಆದೇಶಿಸಿದಾಗ ಇನ್ನೊಂದು ಚರಾಕ್ಷರದ ಬೆಲೆಯು ಕೂಡ ಸಿಗುತ್ತದೆ. ಮಕ್ಕಳೇ, ಈ ರೀತಿಯ ಲೆಕ್ಕ ಖಂಡಿತ ಹಲವು ಬಾರಿ ಅಭ್ಯಾಸ ಮಾಡಿದರೆ ಎರಡು ಅಂಕವನ್ನು ನೀವು ಖಂಡಿತ ಗಳಿಸಬಲ್ಲಿರಿ. ಹಾಗೆ ಇನ್ನೊಂದು ಲೇಖಕವನ್ನು ಕೂಡ ಬರೆದುಕೊಳ್ಳಿ. ಎರಡು ಎಕ್ಸ್ ಪ್ಲಸ್ ವೈ ಸಮ ಎಂಟು. ಇನ್ನೊಂದು ಸಾರಿ ಹೇಳುತ್ತೇನೆ, ಎರಡು ಎಕ್ಸ್ ಪ್ಲಸ್ ವೈ ಸಮ ಎಂಟು. ಇನ್ನೊಂದು ಸಮೀಕರಣ ಮೂರು ಎಕ್ಸ್ ಮೈನಸ್ ವೈ ಸಮ ಏಳು. ಮೂರು ಎಕ್ಸ್ ಮೈನಸ್ ವೈ ಸಮ ಏಳು. ಹೀಗೆ ನೀವು ಹಲವು ಲೆಕ್ಕಗಳನ್ನು ಬಿಡಿಸಿಕೊಂಡು ಎಕ್ಸ್ ಮತ್ತು ವೈಗಳ ಬೆಲೆಗಳನ್ನು ಪಡೆಯುವುದನ್ನು ಸರಿಯಾಗಿ ಅಭ್ಯಾಸ ಮಾಡಬೇಕು. ಇನ್ನು ಇದರಲ್ಲಿ ಒಂದು ತುಂಬ ಮುಖ್ಯವಾದ ಒಂದು ಪ್ರಶ್ನೆ ಬರುತ್ತದೆ. ಇದು ನಾಲ್ಕು ಅಂಕದ ಪ್ರಶ್ನೆ. ನಾನು ಆಗಲೇ ಹೇಳಿದ ಹಾಗೆ ನಿಮ್ಮ ಕೌಶಲವನ್ನು ಪರೀಕ್ಷಿಸುವ ಪ್ರಶ್ನೆ. ಈ ಕೆಳಗಿನ ಸಮೀಕರಣಗಳನ್ನು ನಕ್ಷೆ ವಿಧಾನದ ಮೂಲಕ ಬಿಡಿಸಿರಿ. ನಿಮ್ಮ ಶಿಕ್ಷಕರು ಹಲವು ಪ್ರಶ್ನೆಗಳನ್ನು ಇದಕ್ಕೆ ತಯಾರಿಸಿಕೊಡುತ್ತಾರೆ. ಪೆನ್ಸಿಲಿನಲ್ಲಿ ಗ್ರಾಫನ್ನು ಎಳೆಯಬೇಕು, ಪೆನ್ನನ್ನು ಉಪಯೋಗಿಸಬಾರದು, ನೆನಪಿಟ್ಟುಕೊಳ್ಳಿ. ಇಲ್ಲಿ ನೀವು ನಕ್ಷೆಯನ್ನು ಬಿಡಿಸುವಾಗ ಮೊದಲಾಗಿ ಎರಡು ಪಟ್ಟಿಗಳನ್ನು ತಯಾರಿಸಬೇಕು, ಎಕ್ಸ್ನ ಬೆಲೆ ಮತ್ತು ವೈಯ ಬೆಲೆ. ಎಕ್ಸ್ಗೆ ನೀವು ಬೆಲೆಗಳನ್ನು ಕೊಟ್ಟಾಗ ವೈಯು ಬೆಲೆಯನ್ನು ಪಡೆದುಕೊಳ್ಳುವುದು. ಇದಕ್ಕೆ ಸಂಬಂಧಿಸಿ ನಿಮಗೆ ಶಿಕ್ಷಕರು ಬೇರೆ ಬೇರೆ ವಿಧಾನಗಳನ್ನು ತಿಳಿಸುತ್ತಾರೆ. ಎಕ್ಸ್ ಸಮ ಸೊನ್ನೆ ಹಾಕುವುದು, ಆಗ ವೈಯ ಬೆಲೆಯನ್ನು ಪಡೆಯುವುದು. ವೈ ಸಮ ಸೊನ್ನೆ ಹಾಕುವುದು, ಆಗ ಎಕ್ಸ್ನ ಬೆಲೆಯನ್ನು ಪಡೆಯುವುದು. ಈ ರೀತಿಯಾಗಿ ಬಿಂದುಗಳನ್ನು ನಾವು ಪಡೆದುಕೊಳ್ಳಬೇಕು. ಆ ಬಿಂದುಗಳನ್ನು ಗ್ರಾಫ್ನಲ್ಲಿ ಗುರುತಿಸಿ ಸರಳ ರೇಖೆಯ ನಕ್ಷೆಯನ್ನು ನೀವು ಎಳೆಯಬೇಕು. ಇನ್ನೊಂದು ವಿಧದಲ್ಲಿ ಎಕ್ಸ್ಗೆ ಮಾತ್ರ ಬೆಲೆಯನ್ನು ಕೊಟ್ಟು ಎಕ್ಸ್ ಸಮ ಸೊನ್ನೆ, ಎಕ್ಸ್ ಸಮ ಒಂದು, ಎಕ್ಸ್ ಸಮ ಎರಡು ಈ ರೀತಿಯಾಗಿ ಬೆಲೆ ಕೊಟ್ಟು ವೈಯ ಬೆಲೆಯನ್ನು ಪಡೆಯಬಹುದು. ಮಕ್ಕಳೇ, ದಯವಿಟ್ಟು ನೀವು ಪಟ್ಟಿಯಲ್ಲಿ ಮೂರು ಬಿಂದುಗಳನ್ನಾದರೂ ತೆಗೆದುಕೊಳ್ಳಬೇಕು. ಗ್ರಾಫ್ಗಳನ್ನು ಎಳೆದ ನಂತರ ಆ ಗ್ರಾಫ್ ಅಥವಾ ರೇಖೆಗಳು ಎಲ್ಲಿ ಛೇದಿಸುತ್ತವೆ ಆ ಬಿಂದುವನ್ನು ನೀವು ಗುರುತಿಸಿಕೊಳ್ಳಬೇಕು. ಆ ಬಿಂದುವೇ ದತ್ತ ಎರಡು ಸಮೀಕರಣಗಳ ಪರಿಹಾರವಾಗಿದೆ. ಆ ಪರಿಹಾರವನ್ನು ಕೂಡ ನೀವು ಬರೆಯಬೇಕು. ಇಲ್ಲಿ ನಾಲ್ಕು ಅಂಕಗಳ ಪ್ರಶ್ನೆಯಾದುದರಿಂದ ಪಟ್ಟಿ ಮಾಡುವುದಕ್ಕೆ ಒಂದೊಂದು ಅಂಕಗಳು, ನಕ್ಷೆ ಬಿಡಿಸುವುದಕ್ಕೆ ಒಂದು ಅಂಕ, ಹಾಗೆಯೇ ಪರಿಹಾರವನ್ನು ಬರೆಯುವುದಕ್ಕೆ ಒಂದು ಅಂಕವನ್ನು ಕೊಡುತ್ತಾರೆ. ನೀವು ಎಷ್ಟು ಹಂತವನ್ನು ಮಾಡಿದ್ದೀರೋ ಅಷ್ಟು ಹಂತದಲ್ಲಿ ನಿಮಗೆ ಅಂಕಗಳು ಸಿಗುವುದು. ಮುಂದಿನ ತರಗತಿಗಳಲ್ಲಿ ಇನ್ನೂ ಹೆಚ್ಚಿನ ಪಾಠದಲ್ಲಿಯ ವಿಷಯಗಳನ್ನು ತಿಳಿದುಕೊಳ್ಳುವರಾಗಿ.
BANULI ಶಾಲೆ ಬಾನತರಂಗದ ಶಾಲೆ.
BANULI ಶಾಲೆ ಎಸ್ಎಸ್ಎಲ್ಸಿ ಪರೀಕ್ಷಾ ಸಿದ್ಧತೆ ಕಾರ್ಯಕ್ರಮದಲ್ಲಿ ಇದುವರೆಗೆ ಗಣಿತ ಭಾಗ ಒಂದು ಈ ವಿಷಯದಲ್ಲಿ ಮಾಹಿತಿ ನೀಡಿದವರು ಕಿಟ್ಟಲ್ ಮೆಮೋರಿಯಲ್ ಪ್ರೌಢಶಾಲೆಯ ಶಿಕ್ಷಕರಾದ ರಘುನಾಥ್ ಭಟ್. ಈ ವಿಷಯದ ಮುಂದಿನ ಭಾಗ ನಾಳೆ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಪ್ರಸಾರವಾಗಲಿದೆ.
ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಬನ್ನಿ ಗೆಳೆಯರೇ, ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಬನ್ನಿ ಗೆಳೆಯರೇ.